ಎಲ್ಲ ಕಲಾಭಿಮಾನಿಗಳಿಗೆ ಬೆಳಗಿಂದ ಇದುವರೆಗೂ ಸಹಕರಿಸಿದ ಎಲ್ಲರಿಗೂ, ಎಲ್ಲ ಕಲಾಭಿಮಾನಿಗಳಿಗೆ, ಕಲಾವಿದರಿಗೆ ಎಲ್ಲರಿಗೂ ವಂದಿಸಿ, ಹಾಗೂ ಈ ನಾಟಕ ನಡಿಬೇಕಾದ್ರೆ ಈಗ ಸಂಘದ ಅಧ್ಯಕ್ಷರು ಬಹಳ ಮುಖ್ಯವಾಗಿ ಇದಕ್ಕೆ ಮುತುವರ್ಜಿ ವಹಿಸಿ ಎಲ್ಲ ರೀತಿಯಲ್ಲೂ ಹೋರಾಟ ಮಾಡಿ ಸಂಘನ ರಚಿಸೋದ್ರಿಂದ ಹಿಡ್ಕೊಂಡು ನಾಟಕ ಮಾಡಲೇಬೇಕು, ಇದನ್ನು ಮಾಡಿ ರಂಗಪ್ಪದಾಸರವರ ನೆನಪಿಗೋಸ್ಕರ ಇದೊಂದು ನಾಟಕ ಮಾಡೋಣ ಅಂತ ಮುಂದುವರೆದು ನಮ್ಮನ್ನೆಲ್ಲರ ಜೊತೆ ಸೇರಿಸಿಕೊಂಡು ಈ ನಾಟಕ ಮಾಡಿ ಯಶಸ್ವಿ ಮಾಡಿದರೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.